ನಮ್ಮ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆಯಿಂದ ಈ ರಾಜ್ಯದ ಜನನಾಯಕರು, ಸಮ ಸಮಾಜದ ಚಿಂತಕರು, ತಳ ಸಮುದಾಯಗಳ ತಂದೆ, ಶೋಷಿತ ಸಮುದಾಯಗಳ ಧ್ವನಿ ಸಿದ್ದರಾಮಯ್ಯನವರ ಜನ್ಮದಿನದ ಅಂಗವಾಗಿ ಇವತ್ತು ಒಂದು ವಿಶೇಷ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೇವೆ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಚಿಂತನೆಗಳೇನಿದೆ, ಅವರ ಸಿದ್ಧಾಂತಗಳೇನಿದೆ, ಆ ವಿಚಾರಗಳನ್ನ ಇಟ್ಕೊಂಡು ಜಾತ್ಯತೀತತೆ, ಸೌಹಾರ್ದತೆ, ಸಹಬಾಳ್ಮೆಗಾಗಿ ಪೌರ ಕಾರ್ಮಿಕರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರೊಟ್ಟಿಗೆ ಒಂದು ಸಹಪಂಕ್ತಿ ಭೋಜನವನ್ನು ಮಾಡಿರುವಂಥದ್ದು. ಅದರಲ್ಲೂ ಭಾಳ ವಿಶೇಷ ಅಂದರೆ ಇಲ್ಲೇ ನಾವು ಪೌರ ಕಾರ್ಮಿಕರು, ದಲಿತರು, ಹಿಂದುಳಿದವರೊಟ್ಟಿಗೆ ನಾವೇ ಒಟ್ಟಿಗೆ ಸೇರಿ ಅಡುಗೆಯನ್ನು ಮಾಡಿ ಸ್ಥಳದಲ್ಲೇ ನಮ್ಮ ಕೈಲೇ ಊಟ ಮಾ ಬಡಿಸಿ ನಾವೇ ಊಟ ಮಾಡುವಂಥ ವ್ಯವಸ್ಥೆ ಮಾಡಿರೋದು ಇವತ್ತು. ಅಂದರೆ ನಾವು ಸಹಪಂಕ್ತಿ ಭೋಜನ ಅಂದರೆ ಹೊರಗಡೆಯಿಂದ ಕ್ಯಾಟ್ರಿಂಗಿಂದ ತರಿಸ್ತಿದ್ದೋ, ತಂದು ನಾವು ಜೊತೆಲಿ ಕೂತ್ಕೊಂಡು ಊಟ ಮಾ ಊಟ ಮಾಡ್ತಾಯಿದ್ದೋ. ಆದರೆ ಇವತ್ತು ಪೌರ ಕಾರ್ಮಿಕರ ಜೊತೆಗೆ ದಲಿತರೊಟ್ಟಿಗೆ ನಾವೆಲ್ಲ ಹಿಂದುಳಿದವರು ಸೇರಿ, ದ ಅಲ್ಪಸಂಖ್ಯಾತರು ಸೇರಿ, ಲಿಂಗಾಯತರು, ಬ್ರಾಹ್ಮಣರು ಆದಿಯಾಗಿ ಇವತ್ತು ಒಂದು ಅಡುಗೆ ಮಾಡಿದ್ವಿ ನಾವೆಲ್ಲ ಇಲ್ಲಿ ಅಡುಗೆ ಮಾಡಿ ಅದನ್ನು ನಾವು ಇಲ್ಲಿ ಊಟ ಮಾಡ್ತಾ ಇರುವಂಥದ್ದು. ಅಂದರೆ ಸಮಾಜಕ್ಕೆ ಮೇಲು ಕೀಳು ಭಾವನೆ ಇದೆಯಲ್ಲ, ಈ ಜಾತಿಯ ವಿನಾಶ ಆಗಬೇಕು ಅಂತೇಳಿ ನಮ್ಮ ಹೋರಾಟ. ಅಂದರೆ ನಮಗೆ ಭ್ರಮೆ ಇಲ್ಲ, ಒಂದೇ ಸರಿ ಸಹಪಂಕ್ತಿ ಭೋಜನ ಮಾಡಿ ಇಲ್ಲೇ ಅಡುಗೆ ಮಾಡಿದ ತಕ್ಷಣ ಜಾತಿ ಹೊಟ್ಟೋಗ್ತದೆ, ಮೇಲು ಕೀಳು ಹೊಟ್ಟೋಗ್ತದೆ ಅನ್ನೋ ಭ್ರಮೆ ಇಲ್ಲ. ಆದರೆ ನಮ್ಮ ನಮ್ಮ ಸಮಾಜಕ್ಕೆ ಸಂದೇಶವನ್ನು ಕೊಡೋದ್ರ ಮೂಲಕ ಈ ಥರದ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚುವಾಗಿ ಆಗಬೇಕು ಬೇರೆ ಬೇರೆ ಕಡೆ ಎಲ್ಲ. ಆಗೇನಾಗ್ತದೆ, ಇವತ್ತು ಸ್ಕೂಲ್ಗಳಲ್ಲಿ ನೋಡಿರಿ, ಬಿಸಿ ಊಟದಲ್ಲಿ ದಲಿತ ಮಹಿಳೆಯರು ಊಟ ಮಾಡಿದ್ರೆ, ಅಡುಗೆ ಮಾಡಿದ್ರೆ ಅದನ್ನ ಮಕ್ಕಳು ಊಟ ಮಾಡೋಕ್ಕೆ ಆ ಪೇರೆಂಟ್ಗಳು ಒಪ್ಪಲ್ಲ. ಮತ್ತು ದೇವಸ್ಥಾನಗಳಿಗೆ ಇವತ್ತು ಕೂಡ ಪ್ರವೇಶ ಇಲ್ಲ, ಅಸ್ಪೃಶ್ಯತೆ ಆಚರಣೆ ಇದೆ. ಸೊ ಇಂಥ ವ್ಯವಸ್ಥೆ ಒಳಗೆ ನಾವು ಬದುಕ್ತಾ ಇದ್ದೀವಿ. ಅಂದರೆ ಅದನ್ನೆಲ್ಲ ತೊಲಗಿಸ್ಬೇಕು. ಯಾರು ತಲೆಯಲ್ಲಿ ಮಲ ಇಟ್ಕೊಂಡಿದ್ದಾರೆ ಪಟ್ಟಭದ್ರ ಹಿತಾಸಕ್ತಿಗಳು, ಅದನ್ನು ಕಿತ್ತಾಕ್ಬೇಕು. ನಾವೆಲ್ಲ ಒಂದೇ ನೋಡಿ, ಪೌರ ಕಾರ್ಮಿಕರು ಮನುಷ್ಯರಲ್ವಾ, ಅವ್ರಿಗೆ ಮಾನ್ಯತೆ ಇಲ್ವಾ, ಮನುಷ್ಯತ್ವ ಇಲ್ವಾ, ಅವ್ರನ್ನ ಯಾಕೆ ಕೀಳಾಗಿ ಕಾಣಬೇಕು? ಅವರು ಕೂಡ ನಮಗೆ ಸರಿ ಸಮಾನವಾಗಿರುವಂಥವ್ರು, ಅವರು ಕೂಡ ಮನುಷ್ಯರು. ಅವ್ರು ಕಾಯಕ ಮಾಡೋದು ಕ್ಲೀನ್ ಮಾಡೋ, ಸ್ವಚ್ಛತೆ ಮಾಡುವಂಥದ್ದು ಅಷ್ಟೇ. ಅವರ ಅವ್ರಿಗೆ ಅವರು ಕೂಡ ನಮ್ಮ ರೀತಿಯೇ ಬದುಕ್ತಾರೆ, ಅವ್ರಿಂದ ಅವ್ರಿಗೂ ಕೂಡ ನಮ್ಮ ರೀತಿಯ ಎಲ್ಲ ಹಕ್ಕುಗಳು, ಎಲ್ಲ ಸವಲತ್ತುಗಳು ಸಿಗಬೇಕು. ಸೊ ಆ ಕಾರಣಕ್ಕಾಗಿ ಅವರು ಕೂಡ ಈ ಸರಿ ಸಮಾನವಾಗಿ ಈ ಸಮಾಜದಲ್ಲಿ ಕಾಣಬೇಕು, ಅವ್ರನ್ನ ಕೀಳಾಗಿ ಕಾಣಬಾರ್ದು ಅನ್ನೋದು ಒಂದು ಸಂದೇಶ ಕೊಡಬೇಕು. ಸೊ ಆ ಕಾರಣಕ್ಕಾಗಿ ಈ ರೀತಿಯ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೇವೆ. ಇದು ಸುಮಾರು ಭಾಳಷ್ಟು ಕಡೆ ನಾವು ಮಾಡಿದ್ದೀವಿ. ಮುಂದೆ ಕೂಡ ಬೇರೆ ಬೇರೆ ಸಂಘಟನೆಗಳು, ಬೇರೆ ಬೇರೆ ಸಮಾಜದವರು ಈ ರೀತಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋದ್ರ ಮೂಲಕ ಈ ರೀತಿ ಅಸ್ಪೃಶ್ಯತೆಯನ್ನು, ಮೇಲು ಕೀಳು ಭೇದ ಭಾವವನ್ನು ತೊಡೆದಾಕಬೇಕು. ಆ ಕಾರಣಕ್ಕಾಗಿ ಸಿದ್ದರಾಮಯ್ಯನವರ ಜನ್ಮದ ಅಂಗವಾಗಿ ಒಂದು ದೊಡ್ಡ ಸಂದೇಶವನ್ನು ಕೊಡಬೇಕು ಈ ಸಮಾಜಕ್ಕೆ ಅಂತೇಳಿ ಇವತ್ತು ಈ ಕಾರ್ಯಕ್ರಮನ ಹಮ್ಮಿಕೊಂಡಿರುವಂಥದ್ದು.
ಏನು ಸರ್ ಮೆನು ಏನಿದೆ ಸರ್?
ಸೊ ಮೆನು ಇವತ್ತು ವಾಂಗಿಬಾತು, ಅನ್ನ ಸಾಂಬಾರು, ಒಬ್ಬಟ್ಟು ಮತ್ತು ಬಜ್ಜಿ, ಪಲ್ಯ, ಹಪ್ಪಳ, ಉಪ್ಪಿನಕಾಯಿ, ಪಾಯಸ, ಮೊಸರು, ರಸಮ್ಮು, ಎಲ್ಲ ರೀತಿಯ ವಿಶೇಷ ಭೋಜನವನ್ನು ಇವತ್ತು ಮಾಡೋದು. ನಂತರ ಮದುವೆ ಊಟ ಮಾಡ್ದಂಗೆ ಮಾಡಿದ್ದೀವಿ. ಯಾಕೆಂದರೆ ಸಿದ್ದರಾಮಯ್ಯವ್ರಿಗೆ ಇವ್ರಿಗೆಲ್ಲ ಆರೈಸ್ಬೇಕು. ಯಾಕೆಂದರೆ ಸಮ ಸಮಾಜದ ಕನಸು ಕಾಣ್ ಕನಸನ್ನು ಕಾಣುವಂಥವ್ರು ಸಿದ್ದರಾಮಯ್ಯನವರು. ಅವರ ಜನ್ಮದಿಂದಲೇ ಈ ಒಂದು ಸಮ ಸಮಾಜದ ನಿರ್ಮಾಣ ಆಗಲಿ ಅಂತೇಳಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥದ್ದು.
ನಿನ್ನೆ ಅಷ್ಟೇ ನಮ್ಮ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಅವಹೇಳನಕಾರಿಯಾಗಿ ಮಾಡುವಂಥ.
ನಮ್ಮ ಮಂಡ್ಯದಲ್ಲಿ, ಅದಕ್ಕೆ ಏನು ಕ್ರಮ ತಗೋತಾ ಇದ್ದೀವಿ?
ಅದಕ್ಕೆ ನಾವು ಕ್ರಮ ತಗೊಳ್ಳೋದಕ್ಕಿಂತ ಹೆಚ್ಚಾಗಿ ನಾವು ಈಗಾಗಲೇ ಸುಮಾರು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅಂಥ ಕಿಡಿಗೇಡಿಗಳು ಅಂದರೆ ಸಮಾಜದಲ್ಲಿ ಅಶಾಂತಿಯನ್ನು ಸೃಷ್ಟಿ ಮಾಡಲಿಕ್ಕೆ ಹೊರಟಿರುವಂಥ ಕೆಟ್ಟ ಹುಳಗಳಿವು ಕಿಡಿಗೇಡಿಗಳು. ಅಂದರೆ ಅವ್ರದ್ದು ಏನಂದರೆ ಸಮಾಜದ ಸ್ವಸ್ಥವನ್ನು ಕೆಡಿಸೋದೇ ಅವ್ರ ಕೆಲಸ. ಸೊ ಅಂಥವ್ರನ್ನ ಏನು ಮಾಡಬೇಕು ಅಂದರೆ ಸುಮೋಟೋ ಪೊಲೀಸು ಮತ್ತು ಕಾನೂನು ಕ್ರಮ ತಗೋಬೇಕು. ಅದು ಕಂಪ್ಲೇಂಟೇ ಕೊಡೋದು ಬೇಕಾಗಿಲ್ಲ, ವೈರಲ್ ಆಗಿದೆ. ಅವ್ರು ಎಷ್ಟು ಕೆಟ್ಟ ಭಾಷೆನ, ಅವಾಚ್ಯ ಶಬ್ದಗಳನ್ನ ಬಳಸಿದ್ದಾನೆ ಸಿದ್ದರಾಮಯ್ಯ ಅವ್ರ ಬಗ್ಗೆ ಮತ್ತು ಸಮಾಜದ ಬಗ್ಗೆ ಅಂತಂದರೆ ಭಾಳ ಕೆಟ್ಟದಾಗಿ ಮಾತಾಡಿದ್ದಾರೆ. ಅಂಥವ್ರನ್ನ ಒದ್ದು ಒಳಗಾಕ್ಬೇಕು ಫಸ್ಟು. ಅದಕ್ಕೆ ಯಾರು ಕಂಪ್ಲೇಂಟ್ ಕೊಡೋದು ಬೇಕಾಗಿಲ್ಲ. ಅದು ಮಂಡ್ಯ ಜಿಲ್ಲೆ ಪೊಲೀಸರು ಇನ್ನೂ ಅವ್ನು ಯಾಕೆ ಇಟ್ಕೊಂಡು ಕೂತಿದ್ರೋ ಗೊತ್ತಿಲ್ಲ, ಅವ್ನು ಇನ್ನೂ ಅರೆಸ್ಟ್ ಮಾಡಿಲ್ಲ. ಅವ್ರಿಗೆ ಎಂಥ ಕಠಿಣ ಶಿಕ್ಷೆ ಆಗಬೇಕು ಅಂತಂದರೆ ಒಂದು ಆರು ತಿಂಗಳು ವರ್ಷ ಜೈಲಿಂದ ಆಚೆನೇ ಬರಬಾರ್ದು, ಆ ರೀತಿ ಕಾನೂನು ತರಬೇಕು ಅವ್ರಿಗೆ. ಯಾಕೆಂದರೆ ನಾಳೆ ದಿವಸ ಬೇರೆಯವರು ಕೂಡ ಅವಹೇಳನ ಮಾಡಿ ಏ ಒಂದು ದಿವಸದಲ್ಲಿ ಬೇಲ್ ತಗೊಬತ್ತೀನಿ ಅನ್ನೋ ಥರ ಪರಿಸ್ಥಿತಿ ಕ್ರಿಯೇಟ್ ಆಗ್ಬಿಟ್ಟಿದೆ. ಯಾವುದೇ ಜಾತಿ ಆಗಲಿ, ಯಾವುದೇ ಸಮುದಾಯದ ಬಗ್ಗೆ ಆಗಲಿ ಯಾರು ಕೂಡ ಅವಹೇಳನವಾಗಿ ಮಾತಾಡಬಾರ್ದು ವೈಯಕ್ತಿಕವಾಗಿ, ಅದು ಯಾರೇ ಆಗಿರಲಿ, ಯಾವುದೇ ಸಮಾಜ ಆಗಿರಲಿ. ಸೊ ಇದಕ್ಕೆ ಅದು ಕೆಟ್ಟ ಪರಂಪರೆಗೆ ನಾಂದಿ ಆಡ್ತದೆ. ಈ ಕೂಡಲೇ ಅವನಿಗೆ ಕಠಿಣ ಶಿಕ್ಷೆಯನ್ನು ಕೊಡೋದ್ರ ಮೂಲಕ ಸರ್ಕಾರ ದಿಟ್ಟತನದ ಕ್ರಮ ತಗೋಬೇಕು. ಮಂಡ್ಯ ಜಿಲ್ಲಾ ಪೊಲೀಸರು ಆ ನಿಟ್ಟಿನಲ್ಲಿ ಕ್ರಮ ತಗೋಬೇಕು ಅಂತೇಳಿ ನಾನು ಒತ್ತಾಯನ ಮಾಡ್ತೀನಿ.